ನಮಸ್ಕಾರ ಸ್ನೇಹಿತರೆ, ತಾಯಿ ಲಕ್ಷ್ಮೀ ದೇವಿಯು ಸ್ವತಃ ಹೀಗೆ ಹೇಳುತ್ತಾರೆ. ಮನೆಯಲ್ಲಿರುವ ಈ 4 ಮುಂಜಾನೆಯ ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟರೆ ನಿಮ್ಮನ್ನು ಶ್ರೀಮಂತರಾಗುವುದನ್ನು ಯಾರೂ ತಡೆಯಲಾರರು. ಈ 4 ಮುಂಜಾನೆಯ ಕೆಟ್ಟ ಅಭ್ಯಾಸಗಳಿಂದ ಭಯಂಕರ ಬಡತನ ಬರುತ್ತದೆ ಮತ್ತು ಭಯಂಕರ ದಾರಿದ್ರ್ಯ ಬರುತ್ತದೆ. ಈ ಕಥೆಯ ಮೂಲಕ ಒಬ್ಬ ವ್ಯಕ್ತಿಯ ಜೀವನವನ್ನು ಬದಲಾಯಿಸಬಲ್ಲ ಆ 4 ಅಭ್ಯಾಸಗಳ ಮಹತ್ವವನ್ನು ನೀವು ತಿಳಿಯುವಿರಿ. ಯಾವ ವ್ಯಕ್ತಿಯು ಈ ಅಭ್ಯಾಸಗಳನ್ನು ಅನುಸರಿಸುತ್ತಾನೋ ಲಕ್ಷ್ಮೀ ದೇವಿಯು ಅವನ ಮನೆಯನ್ನು ಸಮೃದ್ಧಿಯಿಂದ ತುಂಬುತ್ತಾಳೆ. ಹಾಗಾದರೆ ಈ ಕಥೆಯನ್ನು ನೀವು ಪೂರ್ತಿಯಾಗಿ ಕೇಳಿರಿ, ಏಕೆಂದರೆ ಅಪೂರ್ಣ ಜ್ಞಾನವು ಅಪಾಯಕಾರಿಯಾಗಿರುತ್ತದೆ. ಯಾರು ಈ ಕಥೆಯನ್ನು ಕೇಳುತ್ತಾರೋ ಲಕ್ಷ್ಮೀ ದೇವಿಯು ಅವರ ಮನೆಯನ್ನು ಧನ ಸಂಪತ್ತಿನಿಂದ ತುಂಬುತ್ತಾಳೆ. ಹಾಗಾದರೆ ತಡವೇಕೆ ಕಥೆಯನ್ನು ಪ್ರಾರಂಭಿಸೋಣ. ನಮಸ್ಕಾರ ಸ್ನೇಹಿತರೇ, ದಿನವು ಚೆನ್ನಾಗಿ ಪ್ರಾರಂಭವಾದರೆ ಎಲ್ಲಾ ಕೆಲಸಗಳು ಯಶಸ್ವಿಯಾಗುತ್ತವೆ ಎಂದು ನಮ್ಮ ಗ್ರಂಥಗಳು, ಶಾಸ್ತ್ರಗಳು ಮತ್ತು ಪಂಡಿತರು ಹೇಳುತ್ತಾರೆ. ಆದರೆ ಬೆಳಿಗ್ಗೆ ಅನೇಕ ಬಾರಿ ಜನರು ತಿಳಿದೋ ತಿಳಿಯದೆಯೋ ಕೆಲವು ತಪ್ಪುಗಳನ್ನು ಮಾಡುತ್ತಾರೆ. ಅದು ಅವರ ಕೆಲಸ ಮತ್ತು ಆರೋಗ್ಯವನ್ನು ಸಹ ನಾಶ ಮಾಡುತ್ತದೆ. ಬೆಳಿಗ್ಗೆ ಎದ್ದ ನಂತರ ಮಾಡಬಾರದ ಕೆಲಸಗಳು ಯಾವುವು ಎಂದು ನಮ್ಮ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಆದ್ದರಿಂದ ಈ ಕೆಲಸಗಳ ಬಗ್ಗೆ ವಿವರವಾಗಿ ಈಗ ತಿಳಿದುಕೊಳ್ಳೋಣ. ಒಂದು ಬಾರಿ ಲಕ್ಷ್ಮೀ ಮಾತೆ ಶ್ರೀಹರಿಯನ್ನು, ಓ ಪ್ರಭು, ನನ್ನ ಮನಸ್ಸಿನಲ್ಲಿ ಕೆಲವು ಸಂದೇಹಗಳಿವೆ, ದಯವಿಟ್ಟು ಅವುಗಳನ್ನು ನಿವಾರಿಸಿ ಎಂದು ಕೇಳಿದಳು. ಆಗ ಶ್ರೀಹರಿ, ದೇವಿ, ನಿನ್ನ ಮನಸ್ಸಿನಲ್ಲಿರುವ ಸಂದೇಹಗಳನ್ನು ನಿಸ್ಸಂಕೋಚವಾಗಿ ಕೇಳು ಎಂದನು. ಪ್ರಭು, ಒಬ್ಬ ವ್ಯಕ್ತಿ ಜೀವನಪೂರ್ತಿ ಬಡವನಾಗಿರುತ್ತಾನೆ ಮತ್ತು ಇನ್ನೊಬ್ಬ ವ್ಯಕ್ತಿ ಬಡತನದಿಂದ ಹೊರಬಂದು ಬಹಳ ಬೇಗನೆ ಶ್ರೀಮಂತನಾಗುತ್ತಾನೆ. ಇದರ ಹಿಂದಿನ ರಹಸ್ಯವೇನು ಎಂದು ಲಕ್ಷ್ಮೀ ಮಾತೆ ಕೇಳಿದಳು. ಆಗ ಶ್ರೀಹರಿ ಹೀಗೆ ಹೇಳುತ್ತಾನೆ, ದೇವಿ, ನೀನು ಲೋಕ ಕಲ್ಯಾಣಕ್ಕಾಗಿ ಬಹಳ ಒಳ್ಳೆಯ ಪ್ರಶ್ನೆಗಳನ್ನು ಕೇಳಿದ್ದೀಯಾ. ದೇವಿ, ಒಬ್ಬ ವ್ಯಕ್ತಿಯ ಜೀವನ ಬಡವನಾಗಿರಲು 4 ಕಾರಣಗಳಿವೆ. ಯಾರಾದರೂ ಈ 4 ಅಭ್ಯಾಸಗಳನ್ನು ಸುಧಾರಿಸಿಕೊಂಡರೆ ಅವರನ್ನು ಜೀವನದಲ್ಲಿ ಶ್ರೀಮಂತರಾಗದಂತೆ ಯಾರೂ ತಡೆಯಲಾರರು. ದೇವಿ, ಅವುಗಳ ಬಗ್ಗೆ ನಿನಗೆ ಈಗ ವಿವರವಾಗಿ ಒಂದು ಕಥೆಯ ಮೂಲಕ ಹೇಳುತ್ತೇನೆ. ಆದರೆ ಈ ಕಥೆಯನ್ನು ಸಂಪೂರ್ಣವಾಗಿ ಕೇಳಬೇಕು, ಇಲ್ಲದಿದ್ದರೆ ಮಹಾಪಾಪ ತಟ್ಟುತ್ತದೆ. ಆದ್ದರಿಂದ ನೀನು ಸಂಪೂರ್ಣವಾಗಿ ಕೇಳಲು ಸಿದ್ಧವಾಗಿದ್ದರೆ ನಾನು ಕತೆ ಹೇಳಲು ಪ್ರಾರಂಭಿಸುತ್ತೇನೆ ಎನ್ನುತ್ತಾನೆ ಶ್ರೀಹರಿ. ಪ್ರಭು, ನಾನು ಈ ಕಥೆಯನ್ನು ಕೊನೆಯವರೆಗೂ ಪೂರ್ಣ ಶ್ರದ್ಧೆಯಿಂದ ಕೇಳುತ್ತೇನೆ ಎನ್ನುತ್ತಾಳೆ. ಆದ್ದರಿಂದ ಸ್ನೇಹಿತರೇ, ನೀವು ಕೂಡ ಈ ಕಥೆಯನ್ನು ಕೊನೆಯವರೆಗೂ ಪೂರ್ಣ ಶ್ರದ್ಧೆಯಿಂದ ಕೇಳಿ. ದೇವಿ, ಒಂದು ಕಾಡಿನಲ್ಲಿ ಸಾಧು ಮಹಾರಾಜರ ಆಶ್ರಮವಿತ್ತು. ಅವರು ಜ್ಞಾನವಂತರು ಮತ್ತು ತಪೋಶಕ್ತಿ ಸಂಪನ್ನರು. ದೂರ ಪ್ರದೇಶಗಳಿಂದ ಜನರು ಅವರ ಬಳಿಗೆ ಬರುತ್ತಿದ್ದರು. ಅದಕ್ಕೆ ಹತ್ತಿರದಲ್ಲಿರುವ ಗ್ರಾಮದಲ್ಲಿ ಒಬ್ಬ ಬಡ ರೈತ ತನ್ನ ಹೆಂಡತಿ ಮಕ್ಕಳೊಂದಿಗೆ ವಾಸಿಸುತ್ತಿದ್ದನು. ಆ ರೈತನ ಜೀವನ ಕಷ್ಟಗಳಿಂದ ತುಂಬಿತ್ತು. ಅವನಿಗೆ ಕೃಷಿ ಮಾಡಲು ಬಹಳ ಕಡಿಮೆ ಭೂಮಿಯಿತ್ತು. ಆ ಭೂಮಿ ಕೂಡ ಕಲ್ಲುಗಳು ಮತ್ತು ಮುಳ್ಳಿನ ಗಿಡಗಳಿಂದ ಕೂಡಿತ್ತು. ಆ ಭೂಮಿಯಲ್ಲಿ ಕೃಷಿ ಮಾಡುವುದು ಅಷ್ಟು ಸುಲಭವಲ್ಲ.
ಆದರೆ ಆ ರೈತ ಬೆಳಿಗ್ಗೆ ತಡವಾಗಿ ಎದ್ದು ತನ್ನ ದಿನವನ್ನು ಯಾವುದೇ ಯೋಜನೆಯಿಲ್ಲದೆ ಪ್ರಾರಂಭಿಸುತ್ತಿದ್ದನು. ಅವನು ಆಗಾಗ್ಗೆ ಸೋಮಾರಿತನದಿಂದ ತನ್ನ ಕೆಲಸವನ್ನು ಮುಂದೂಡುತ್ತಿದ್ದನು. ಆ ಕಾರಣದಿಂದ ಅವನು ಕೃಷಿಯಲ್ಲಿ ನಷ್ಟ ಅನುಭವಿಸುತ್ತಿದ್ದನು. ಅದರಿಂದ ತನ್ನ ಕುಟುಂಬಕ್ಕೆ ಸಾಕಷ್ಟು ಆಹಾರ ಮತ್ತು ಆದಾಯ ಸಾಕಾಗುತ್ತಿರಲಿಲ್ಲ. ಅವನ ಹೆಂಡತಿ ಕಷ್ಟಪಟ್ಟು ಕೆಲಸ ಮಾಡುವ ತಾಳ್ಮೆಯುಳ್ಳ ಮಹಿಳೆ. ಅವಳು ಬೆಳಿಗ್ಗೆ ಎದ್ದು ಮನೆಯ ಕೆಲಸಗಳನ್ನೆಲ್ಲ ಮಾಡಿ ಮಕ್ಕಳಿಗೆ ಅಡುಗೆ ಮಾಡಿ ಶಾಲೆಗೆ ಕಳುಹಿಸುತ್ತಿದ್ದಳು. ಆ ರೈತನ ಹೆಂಡತಿ ತನ್ನ ಗಂಡನ ಜೀವನದಲ್ಲಿ ಬದಲಾವಣೆ ತರಬೇಕೆಂದು ಬಯಸುತ್ತಿದ್ದಳು. ಆ ರೈತ ಒಂದು ಗುಡಿಸಲಲ್ಲಿ ವಾಸಿಸುತ್ತಿದ್ದನು. ಮಳೆಗಾಲ ಬಂದರೆ ಸಾಕು, ಇಡೀ ಮನೆ ನೀರಿನಿಂದ ತುಂಬಿ ಹೋಗುತ್ತಿತ್ತು. ತನ್ನ ಮಕ್ಕಳ ಕಷ್ಟಗಳನ್ನು ನೋಡಿ ಅವನು ಎಷ್ಟೋ ಕುಗ್ಗಿ ಹೋಗುತ್ತಿದ್ದನು. ಅವನ ಮಗಳು ಚೆನ್ನಾಗಿ ಓದುತ್ತಿದ್ದಳು. ಆದರೆ ಹೆಚ್ಚಿನ ವ್ಯಾಸಂಗಕ್ಕೆ ಆ ರೈತನ ಬಳಿ ಹಣವಿರಲಿಲ್ಲ ಮತ್ತು ಪ್ರತಿದಿನ ಒಳ್ಳೆಯ ಆಹಾರವಿಲ್ಲದ ಕಾರಣ ಆಗಾಗ್ಗೆ ಆ ಮಕ್ಕಳು ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದರು. ಆ ರೈತನನ್ನು ಆ ಸ್ಥಿತಿಯಲ್ಲಿ ನೋಡಿ ಕೆಲ ಗ್ರಾಮಸ್ಥರು ಧೈರ್ಯ ಹೇಳುತ್ತಿದ್ದರು. ಇನ್ನು ಕೆಲವರು ಇದೆಲ್ಲ ಅವನ ಸೋಮಾರಿತನದಿಂದಲೇ ಎಂದು ಬೈಯುತ್ತಿದ್ದರು. ಆ ರೈತ ಬಹಳ ನಿರಾಶೆಗೊಂಡನು ಮತ್ತು ಅಸಹಾಯಕನಾಗಿದ್ದನು. ಪ್ರತಿ ರಾತ್ರಿ ಅವನು ತನ್ನ ಜೀವನ ಯಾವಾಗ ಬದಲಾಗುತ್ತದೆಯೋ ಎಂದು ಯೋಚಿಸುತ್ತಾ ಮಲಗುತ್ತಿದ್ದನು. ಆದರೆ ಮರುದಿನ ಬೆಳಿಗ್ಗೆ ಅವನು ಮತ್ತೆ ಅದೇ ದಿನಚರಿಯನ್ನು ಅನುಸರಿಸುತ್ತಿದ್ದನು. ಒಂದು ದಿನ ಆ ಸಾಧು ಮಹಾರಾಜರ ಬಗ್ಗೆ ಆ ರೈತನ ಹೆಂಡತಿಗೆ ತಿಳಿಯಿತು. ಅವಳು ತನ್ನ ಗಂಡನ ಬಳಿಗೆ ಹೋಗಿ ನೋಡಿ, ಜನರ ಸಮಸ್ಯೆಗಳನ್ನು ಒಬ್ಬ ಸಾಧು ಮಹಾರಾಜರು ಪರಿಹರಿಸುತ್ತಿದ್ದಾರಂತೆ. ನೀವು ಅವರ ಬಳಿಗೆ ಹೋಗಿ ನಮ್ಮ ಸಮಸ್ಯೆಗಳಿಗೆ ಏನಾದರೂ ಪರಿಹಾರ ಹೇಳಬಹುದು ಎಂದು ಹೇಳಿದಳು. ಆದರೆ ಆ ರೈತ ಹೋಗದೆ ಮುಂದೂಡುತ್ತಾ ಬಂದನು. ಕೊನೆಗೆ ಅವನ ಹೆಂಡತಿ ಬಲವಂತ ಮಾಡಿದ್ದರಿಂದ ಸಾಧು ಮಹಾರಾಜರ ಆಶ್ರಮಕ್ಕೆ ಹೋದನು. ಆ ರೈತ ಸಾಧು ಮಹಾರಾಜರ ಬಳಿಗೆ ಹೋಗಿ ಅವರ ಪಾದಗಳಿಗೆ ನಮಸ್ಕರಿಸಿ ತನ್ನ ಬಡತನ ಮತ್ತು ಸಮಸ್ಯೆಗಳ ಬಗ್ಗೆ ಹೇಳಿದನು. ಸ್ವಾಮಿ, ನಾನು ಬಹಳ ಬಡವನು. ನಾನು ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡುತ್ತೇನೆ. ಆದರೆ ಈಗಲೂ ನಾನು ಜೀವನದಲ್ಲಿ ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ನನಗೆ ಆನಂದ ಸಿಗುತ್ತಿಲ್ಲ. ದಯವಿಟ್ಟು ನನಗೆ ಮಾರ್ಗದರ್ಶನ ಮಾಡಿ. ಆಗ ಸಾಧು ಮಹಾರಾಜರು ಆ ರೈತನನ್ನು ನೋಡಿ ನಗುತ್ತಾ ಅವರು ಹೀಗೆ ಹೇಳಿದರು. ನಾಯನ, ಬಡತನವೆಂದರೆ ಕೇವಲ ಹಣವಿಲ್ಲದಿರುವುದು ಮಾತ್ರವಲ್ಲ, ನಿಮ್ಮ ಮಾನಸಿಕ ಸ್ಥಿತಿ ಮತ್ತು ಅಭ್ಯಾಸಗಳು ಸರಿಯಿಲ್ಲದಿರುವುದು. ನಿಮಗೆ ಬೇಕಾದರೆ 4 ಅಭ್ಯಾಸಗಳ ಬಗ್ಗೆ ನಾನು ನಿನಗೆ ಹೇಳಬಲ್ಲೆ. ನೀನು ಅವುಗಳನ್ನು ಅರ್ಥಮಾಡಿಕೊಂಡು ಪಾಲಿಸಿದರೆ ಅವು ನಿನ್ನ ಜೀವನವನ್ನು ಬದಲಿಸಿ ನಿನ್ನನ್ನು ಶ್ರೀಮಂತರನ್ನಾಗಿ ಮಾಡುತ್ತವೆ. ಆಗ ಆ ರೈತ, ಮಹಾರಾಜ, ದಯವಿಟ್ಟು ಈ 4 ಅಭ್ಯಾಸಗಳ ಬಗ್ಗೆ ನನಗೆ ಹೇಳಿ ಎಂದು ಕೇಳುತ್ತಾನೆ. ಆಗ ಸಾಧು ಮಹಾರಾಜರು ಸರಿ, ಹಾಗಾದರೆ ಕೇಳು ಎಂದು ಹೇಳುತ್ತಾರೆ. ಒಬ್ಬ ವ್ಯಕ್ತಿ ಬೆಳಿಗ್ಗೆ ಎದ್ದು ಸೋಮಾರಿಯಾಗಿ ತನ್ನ ದಿನವನ್ನು ಸರಿಯಾಗಿ ಪ್ರಾರಂಭಿಸದಿದ್ದರೆ ಅವನ ಜೀವನ ಯಾವಾಗಲೂ ವ್ಯರ್ಥ. ನಾನು ಒಂದು ಚಿಕ್ಕ ಕಥೆಯ ಮೂಲಕ ನಿನಗೆ ಹೇಳುತ್ತೇನೆ, ಕೇಳು.
ಬಹಳ ಹಿಂದಿನ ಕಾಲದಲ್ಲಿ ಒಬ್ಬ ರಾಜ ತನ್ನ ರಾಜ್ಯದ ಸೋಮಾರಿಯಾಗಿದ್ದ ರೈತರನ್ನು ಶಿಕ್ಷಿಸುತ್ತಿದ್ದನು. ಆ ರಾಜ ಒಂದು ದಿನ ಸೋಮಾರಿತನದಿಂದ ಅವರು ಏನು ಕಳೆದುಕೊಳ್ಳುತ್ತಿದ್ದಾರೆ ಎಂದು ತಿಳಿಯಪಡಿಸಬೇಕೆಂದುಕೊಂಡನು. ಜನರೆಲ್ಲರಿಗೂ ಬೆಳಿಗ್ಗೆ ಮೊದಲು ಯಾರು ರಾಜಭವನದ ಬಳಿಗೆ ಬರುತ್ತಾರೋ ಅವರಿಗೆ ವಜ್ರಗಳು, ನಾಣ್ಯಗಳು ಸಿಗುತ್ತವೆ ಎಂದು ಘೋಷಿಸಿದನು. ಆದರೆ ಬಹಳಷ್ಟು ರೈತರು ಸೋಮಾರಿತನದಿಂದ ತಡವಾಗಿ ಬಂದರು. ಅವರು ಅಲ್ಲಿಗೆ ತಲುಪಿದಾಗ ನಿಧಿ ಆಗಲೇ ತೆಗೆಯಲ್ಪಟ್ಟಿತ್ತು. ಒಬ್ಬ ವೃದ್ಧ ರೈತ ಯಾವಾಗಲೂ ಬೆಳಿಗ್ಗೆ ಎದ್ದು ಮೊದಲೇ ತಲುಪಿ ರಾಜನಿಂದ ಬಹುಮಾನ ಪಡೆಯುತ್ತಿದ್ದನು. ಸೋಮಾರಿತನ ಉಳ್ಳವನು ತನ್ನ ಜೀವನದ ಮುಖ್ಯ ಅವಕಾಶಗಳನ್ನು ಕಳೆದುಕೊಳ್ಳುತ್ತಾನೆ ಎಂದು ರಾಜ ರೈತರೆಲ್ಲರಿಗೂ ಹೇಳಿದನು. ಸಮಯಕ್ಕೆ ಎದ್ದು ಕೆಲಸ ಪ್ರಾರಂಭಿಸುವುದೇ ವಿಜಯದ ಮೂಲ. ಅದನ್ನು ಕೇಳಿದ ಆ ರೈತ ತಲೆಬಾಗಿಸಿ, ತಾನು ಕೂಡ ಬೆಳಿಗ್ಗೆ ತಡವಾಗಿ ಏಳುತ್ತೇನೆ ಮತ್ತು ದಿನವಿಡೀ ನಿರಾಸಕ್ತಿಯಿಂದ ಇರುತ್ತೇನೆ ಎಂದು ಒಪ್ಪಿಕೊಂಡನು. ಸಾಧು ಮಹಾರಾಜರು ಅವನಿಗೆ ಬೆಳಿಗ್ಗೆ ಎದ್ದು ದಿನವನ್ನು ಪ್ರಾರಂಭಿಸಲು ಸಲಹೆ ನೀಡಿದರು. ಆಗ ಸಾಧು ಮಹಾರಾಜರು ಹೀಗೆ ಹೇಳಿದರು. ನಾಯನ ಎರಡನೇ ಅಭ್ಯಾಸ ನಕಾರಾತ್ಮಕ ಆಲೋಚನೆ. ಒಬ್ಬ ವ್ಯಕ್ತಿ ಬೆಳಿಗ್ಗೆ ಎದ್ದ ತಕ್ಷಣ ಆತಂಕದ ಆಲೋಚನೆಗಳನ್ನು ತಂದರೆ ಅವನ ಮನಸ್ಸಿನಲ್ಲಿ ಭಯ ಮತ್ತು ಅತೃಪ್ತಿ ಇರುತ್ತದೆ. ಆಗ ಅವನ ಶಕ್ತಿ ಪೂರ್ತಿ ನಾಶವಾಗುತ್ತದೆ. ನಾಯನ ಒಂದು ಬಾರಿ ಒಬ್ಬ ವ್ಯಾಪಾರಸ್ಥ ತನ್ನ ಸಮಸ್ಯೆಯನ್ನು ನಮ್ಮ ಗುರುಗಳೊಂದಿಗೆ ಹೇಳಿಕೊಂಡನು. ಸ್ವಾಮಿ, ನಮ್ಮ ವ್ಯಾಪಾರ ಪ್ರತಿದಿನ ಕ್ಷೀಣಿಸುತ್ತಿದೆ. ಇದು ಏಕೆ ಆಗುತ್ತಿದೆ ಎಂದು ನನಗೆ ಅರ್ಥವಾಗುತ್ತಿಲ್ಲ ಎಂದು ಹೇಳಿಕೊಂಡನು. ಆಗ ನಮ್ಮ ಗುರುಗಳು ಅವನನ್ನು ಪ್ರತಿದಿನ ಬೆಳಿಗ್ಗೆ ತನ್ನ ಆಲೋಚನೆಗಳನ್ನು ಗಮನಿಸಲು ಹೇಳಿದರು. ಅವನು ಒಂದು ದಿನ ವ್ಯಾಪಾರಸ್ಥನಿಗೆ ಫೋನ್ ಮಾಡಿ ಬೆಳಗಾಗುವುದಕ್ಕೆ ಮುಂಚೆ ಇನ್ನೊಂದು ಗಂಟೆಯಲ್ಲಿ ನೀವೇನು ಅಂದುಕೊಳ್ಳುತ್ತಿದ್ದೀರಿ ಎಂದು ಕೇಳಿದರು. ವ್ಯಾಪಾರಸ್ಥ ಇಂದು ಕೂಡ ನಷ್ಟವಾಗುತ್ತದೆ ಎಂದು ನಾನು ಅಂದುಕೊಳ್ಳುತ್ತಿದ್ದೇನೆ ಎಂದು ಹೇಳಿದನು. ಸಾಧು ಮಹಾರಾಜರು ಅವನಿಗೆ ವಿವರಿಸಿದರು. ನಿಮ್ಮ ಧನಾತ್ಮಕ ಆಲೋಚನೆಗಳು ಮಾತ್ರ ನಿಮ್ಮ ಕ್ರಮಗಳನ್ನು ಪ್ರಭಾವಿಸುತ್ತಿವೆ. ಪ್ರತಿದಿನ ಬೆಳಿಗ್ಗೆ ಈ ದಿನದ ಬಗ್ಗೆ ಯೋಚಿಸಿ, ಈ ದಿನ ಚೆನ್ನಾಗಿರುತ್ತದೆ ಮತ್ತು ನೀವು ಪೂರ್ಣ ಭಾವದಿಂದ ಕೆಲಸ ಮಾಡಬೇಕು ಎಂದು. ವ್ಯಾಪಾರಸ್ಥ ತನ್ನ ಆಲೋಚನೆಗಳನ್ನು ಬದಲಾಯಿಸಿಕೊಂಡನು ಮತ್ತು ಕ್ರಮೇಣ ಅವನ ವ್ಯಾಪಾರ ವೃದ್ಧಿಯಾಗಲು ಪ್ರಾರಂಭಿಸಿತು. ಇದನ್ನು ಕೇಳಿದ ಆ ರೈತ ಮಹಾರಾಜ, ಇದು ನಿಜ, ನಾನು ಬೆಳಿಗ್ಗೆ ಎದ್ದ ತಕ್ಷಣ ನಾನು ಧನಾತ್ಮಕವಾಗಿ ಆಲೋಚಿಸಲು ಪ್ರಾರಂಭಿಸುತ್ತೇನೆ ಎಂದನು. ಸ್ನೇಹಿತರೇ, ಸಾಧು ಮಹಾರಾಜರು ಇನ್ನೂ ಹೀಗೆ ಹೇಳಿದರು. ಮೂರನೇ ಅಭ್ಯಾಸ ಶಿಸ್ತು ಇಲ್ಲದಿರುವುದು. ಒಬ್ಬ ವ್ಯಕ್ತಿ ತನ್ನ ಸಮಯದಲ್ಲಿ ಶಿಸ್ತನ್ನು ಪಾಲಿಸದಿದ್ದರೆ ಮತ್ತು ಕೆಲಸ ಮಾಡಲು ಸಾಧ್ಯವಾಗದಿದ್ದರೆ ಅವನು ತನ್ನ ಕೆಲಸದ ಫಲಿತಾಂಶವನ್ನು ಎಂದಿಗೂ ಪಡೆಯಲು ಸಾಧ್ಯವಿಲ್ಲ. ಆಗ ಸಾಧು ಮಹಾರಾಜರು ಮತ್ತೊಂದು ಕತೆ ಹೇಳಿದರು. ಒಬ್ಬ ಯುವ ಶಿಷ್ಯ ತನ್ನ ಗುರೂಜಿಯನ್ನು, ನಾನು ನನ್ನ ಜೀವನದಲ್ಲಿ ಹೇಗೆ ವಿಜಯ ಸಾಧಿಸಬಲ್ಲೆ ಎಂದು ಕೇಳಿದನು. ಗುರು ಹೀಗೆ ಉತ್ತರಿಸಿದರು. ಪ್ರತಿ ಬೆಳಿಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆಯೇ ಎದ್ದು ಧ್ಯಾನ ಮಾಡಿ ನಿಮ್ಮ ದಿನವನ್ನು ಯೋಜಿಸಿಕೊಳ್ಳಿ ಎಂದು. ಶಿಷ್ಯ ಮೊದಮೊದಲು ಕೆಲವು ದಿನಗಳು ಗುರು ಹೇಳಿದ ಹಾಗೆ ಮಾಡಿದನು.
ಆದರೆ ನಂತರ ಸೋಮಾರಿತನದಿಂದ ಅವನು ಶಿಸ್ತನ್ನು ಬಿಟ್ಟುಬಿಟ್ಟನು. ಗುರು ಶಿಷ್ಯನನ್ನು ಕರೆದು, ವಿಜಯ ಕೇವಲ ಕಷ್ಟಪಟ್ಟು ಕೆಲಸ ಮಾಡುವುದರಿಂದ ಮಾತ್ರ ಬರುವುದಿಲ್ಲ, ಕ್ರಮಬದ್ಧ ಮತ್ತು ಶಿಸ್ತಿನಿಂದ ಕೂಡ ಬರುತ್ತದೆ. ನೀವು ನಿಮ್ಮ ಸಮಯವನ್ನು ಗೌರವಿಸದಿದ್ದರೆ ಕಾಲವು ನಿಮ್ಮನ್ನು ಗೌರವಿಸುವುದಿಲ್ಲ, ಊಹಿಸಲಾಗದ ಕಷ್ಟಗಳನ್ನು ಅನುಭವಿಸುವಂತೆ ಮಾಡುತ್ತದೆ. ಆ ಶಿಷ್ಯ ತನ್ನ ಗುರುವಿಗೆ ವಿಧೇಯತೆ ತೋರಿ ತನ್ನ ಜೀವನವನ್ನು ಶಿಸ್ತಿನಿಂದ ವ್ಯವಸ್ಥಿತಗೊಳಿಸಿಕೊಂಡನು. ಕ್ರಮೇಣ ಅವನು ತನ್ನ ಗುರಿಗಳನ್ನೆಲ್ಲ ಸಾಧಿಸಿದನು. ತನ್ನ ದಿನಚರಿ ಅಸ್ತವ್ಯಸ್ತವಾಗಿದೆ ಮತ್ತು ತನ್ನ ಕೆಲಸದಲ್ಲಿ ನಿರ್ಲಕ್ಷ್ಯ ವಹಿಸುತ್ತಿದ್ದೇನೆ ಎಂದು ಆ ರೈತ ಗ್ರಹಿಸಿದನು. ಶಿಸ್ತನ್ನು ಪಾಲಿಸುತ್ತೇನೆ ಎಂದು ಸಾಧು ಮಹಾರಾಜರಿಗೆ ವಾಗ್ದಾನ ಮಾಡಿದನು. ಕೊನೆಯದಾಗಿ ಸಾಧು ಮಹಾರಾಜರು ನಾಲ್ಕನೇ ಅಭ್ಯಾಸದ ಬಗ್ಗೆ ಹೇಳಿದರು. ನೀವು ಪ್ರತಿದಿನ ಏನಾದರೂ ಹೊಸದನ್ನು ಪ್ರಾರಂಭಿಸಿ ಅದನ್ನು ಪೂರ್ಣಗೊಳಿಸದಿದ್ದರೆ ನಿಮ್ಮ ಜೀವನ ಯಾವಾಗಲೂ ಅಪೂರ್ಣವಾಗಿರುತ್ತದೆ. ಮತ್ತು ಇದನ್ನು ಚೆನ್ನಾಗಿ ಅರ್ಥಮಾಡಿಕೊಳ್ಳಲು ಅವರು ಮತ್ತೊಂದು ಕತೆ ಹೇಳಿದರು. ಒಬ್ಬ ವ್ಯಕ್ತಿ ತನ್ನ ಗ್ರಾಮದಲ್ಲಿ ಒಂದು ಸುಂದರವಾದ ತೋಟವನ್ನು ನೆಡಬೇಕೆಂದು ಕನಸು ಕಂಡನು. ಅವನು ಬಹಳಷ್ಟು ಮರಗಳನ್ನು ನೆಟ್ಟನು, ಆದರೆ ಅವನು ಅವುಗಳನ್ನು ನೋಡಿಕೊಳ್ಳಲಿಲ್ಲ. ಅವನು ಪ್ರತಿದಿನ ಒಂದು ಹೊಸ ಗಿಡವನ್ನು ನೆಡುತ್ತಿದ್ದನು, ಆದರೆ ಹಳೆಯ ಗಿಡಗಳಿಗೆ ನೀರು ಹಾಕಲು ಮರೆತುಬಿಟ್ಟನು. ಕೆಲವು ದಿನಗಳಿಗೆ ಅವನ ಗಿಡಗಳೆಲ್ಲಾ ಒಣಗಿ ಹೋದವು. ಅವನು ಸಾಧು ಮಹಾರಾಜರ ಬಳಿಗೆ ಹೋಗಿ, ನಾನು ಪ್ರತಿದಿನ ಹೊಸ ಗಿಡಗಳನ್ನು ನೆಟ್ಟೆನು, ಆದರೆ ನಾನು ಏಕೆ ವಿಜಯ ಸಾಧಿಸಲಿಲ್ಲ ಎಂದು ಕೇಳಿದಾಗ ಸಾಧು ಮಹಾರಾಜರು ಹೀಗೆ ಹೇಳಿದರು. ಅಸ್ಥಿರತೆಯಿಂದ ಜೀವನವನ್ನು ಕಳೆಯುವ ವ್ಯಕ್ತಿ ತನ್ನ ಗುರಿಯನ್ನು ಎಂದಿಗೂ ತಲುಪಲಾರನೆಂದು ಹೇಳಿದರು. ನಿಮ್ಮ ಕನಸುಗಳನ್ನು ನನಸಾಗಿಸಲು ಸ್ಥಿರತೆ ಮತ್ತು ಗಮನ ಅವಶ್ಯಕ. ಸ್ನೇಹಿತರೇ, ಆ ರೈತ ಕೂಡ ಬಹಳಷ್ಟು ಕೆಲಸಗಳನ್ನು ಪ್ರಾರಂಭಿಸುತ್ತಿದ್ದನು, ಆದರೆ ಅವುಗಳನ್ನು ಎಂದಿಗೂ ಪೂರ್ಣಗೊಳಿಸುತ್ತಿರಲಿಲ್ಲ. ಸಾಧು ಮಹಾರಾಜರ ಮಾತುಗಳು ಆ ರೈತನ ಜೀವನದ ಮೇಲೆ ಆಳವಾದ ಪ್ರಭಾವ ಬೀರಿದವು. ಅವನು ತನ್ನ ಬೆಳಗಿನ ಅಭ್ಯಾಸಗಳನ್ನು ಬದಲಾಯಿಸಿಕೊಳ್ಳಲು ನಿರ್ಧರಿಸಿದನು. ಸಾಧು ಮಹಾರಾಜರಿಗೆ ವಾಗ್ದಾನ ಮಾಡಿದನು, ಇಂದಿನಿಂದ ನನ್ನ ಅಭ್ಯಾಸಗಳನ್ನು ಬದಲಾಯಿಸಿಕೊಳ್ಳುತ್ತೇನೆ ಎಂದು. ಈಗ ಅವನು ಬೆಳಿಗ್ಗೆ ಎದ್ದು ಪೂರ್ಣ ಬದ್ಧತೆಯಿಂದ ತನ್ನ ದಿನವನ್ನು ಪ್ರಾರ್ಥನೆಯಿಂದ ಪ್ರಾರಂಭಿಸಿದನು ಮತ್ತು ಧ್ಯಾನ ಅವನಿಗೆ ಮಾನಸಿಕ ಪ್ರಶಾಂತತೆಯನ್ನು ನೀಡಿತು ಮತ್ತು ಅವನ ಆಲೋಚನೆ ಸಕಾರಾತ್ಮಕವಾಯಿತು. ಅವನು ತನ್ನ ಕ್ಷೇತ್ರದಲ್ಲಿ ಕೆಲಸ ಮಾಡಲು ದಿನನಿತ್ಯದ ದಿನಚರಿಯನ್ನು ರೂಪಿಸಿಕೊಂಡನು. ಶಿಸ್ತು ಮುಖ್ಯವೆಂದು ಆ ರೈತ ಕೂಡ ಕಲಿತನು. ಇದೇ ಅವನ ಪ್ರಗತಿಗೆ ಮುಖ್ಯ ಕಾರಣವಾಗುತ್ತದೆ. ಪ್ರತಿದಿನ ತನ್ನ ಹೊಲದಲ್ಲಿ 8 ಗಂಟೆ ಕೆಲಸ ಮಾಡಬೇಕೆಂದು, ಆನಂತರ ತನ್ನ ಕುಟುಂಬದೊಂದಿಗೆ ಸಮಯ ಕಳೆಯಬೇಕೆಂದು ಅವನು ನಿರ್ಧರಿಸಿಕೊಂಡನು. ವಾರದಲ್ಲಿ ಹೊಸ ಬೆಳೆ ನೆಡುವುದು ಅಥವಾ ತನ್ನ ಮನೆಯನ್ನು ಸ್ವಚ್ಛಗೊಳಿಸುವುದು ಮುಂತಾದ ಸಣ್ಣ ಗುರಿಗಳನ್ನು ನಿರ್ದೇಶಿಸಿಕೊಂಡನು. ಪ್ರತಿದಿನ ತನ್ನ ಗುರಿಯನ್ನು ನೆರವೇರಿಸಿಕೊಳ್ಳುವಲ್ಲಿ ನಿರತನಾದನು. ಕ್ರಮೇಣ ಆ ರೈತನ ಜೀವನದಲ್ಲಿ ಬದಲಾವಣೆಗಳನ್ನು ನೋಡಲು ಪ್ರಾರಂಭಿಸಿದನು. ಅವನ ಬೆಳೆಗಳು ಚೆನ್ನಾಗಿ ಬೆಳೆಯಲು ಪ್ರಾರಂಭಿಸಿದವು ಮತ್ತು ಗ್ರಾಮಸ್ಥರು ಅವನ ಪರಿಶ್ರಮವನ್ನು ಪ್ರಶಂಸಿಸಲು ಪ್ರಾರಂಭಿಸಿದರು. ಅವನು ತನ್ನ ಸಂಪತ್ತಿನಿಂದ ತನ್ನ ಮಕ್ಕಳನ್ನು ಓದಿಸಿದನು ಮತ್ತು ತಾನು ಒಂದು ಹೊಸ ಮನೆಯನ್ನು ಕಟ್ಟಿಕೊಂಡನು. ಆ ರೈತ ತನ್ನ ಬೈಕ್ ರಿಪೇರಿ ಮಾಡಿಸಿಕೊಂಡು ತನ್ನ ಹೆಂಡತಿಗಾಗಿ ಹೊಸ ಗ್ರೈಂಡರ್ ಕೊಂಡನು. ಅದರಿಂದ ಅವಳ ಮನೆ ಕೆಲಸಗಳು ಸುಲಭವಾದವು.
ರೈತನ ಜೀವನ ಈಗ ಸಂಪೂರ್ಣವಾಗಿ ಬದಲಾಯಿತು. ಒಂದು ಕಾಲದಲ್ಲಿ ಅವನನ್ನು ಸೋಮಾರಿ, ವಿಕಲ ಎಂದು ಕರೆಯುತ್ತಿದ್ದ ಗ್ರಾಮಸ್ಥರು ಈಗ ಅವನನ್ನು ಪ್ರಶಂಸಿಸಲು ಪ್ರಾರಂಭಿಸಿದರು. ಆ ರೈತನ ಹೆಂಡತಿಗೂ ತನ್ನ ಗಂಡನ ಹೊಸ ಅಭ್ಯಾಸಗಳನ್ನು ನೋಡಿ ಎಷ್ಟೋ ಆನಂದವಾಯಿತು. ಈಗ ಆ ರೈತ ತನ್ನ ಕುಟುಂಬದೊಂದಿಗೆ ಸಂತೋಷಕರ ಜೀವನವನ್ನು ಕಳೆಯುತ್ತಿದ್ದಾನೆ. ಸಾಧು ಮಹಾರಾಜರು ಹೇಳಿದ 4 ಅಭ್ಯಾಸಗಳು ರೈತನ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಿದವು. ಅವನು ಬಡತನದಿಂದ ಹೊರಬಿದ್ದದ್ದಲ್ಲದೆ ತನ್ನ ಮನಸ್ಸು ಮತ್ತು ಆತ್ಮದಿಂದ ಕೂಡ ಹೊರಬರಲು ಒಂದು ಮಾರ್ಗವನ್ನು ಕಂಡುಕೊಂಡನು. ಸ್ನೇಹಿತರೇ, ನಾವು ಬೆಳಿಗ್ಗೆ ಹೊತ್ತು ತಿಳಿದೋ ತಿಳಿಯದೆಯೋ ಮಾಡುವ ಇನ್ನೂ ಕೆಲವು ಕೆಲಸಗಳು ಅವರ ಕೆಲಸಕ್ಕೆ ಅಡ್ಡಿ ಉಂಟುಮಾಡುತ್ತವೆ ಎಂದು ನಾನು ನಿಮಗೆ ಹೇಳಲು ಬಯಸುತ್ತೇನೆ ಮತ್ತು ಇದು ನಿಮ್ಮ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತದೆ. ಬೆಳಿಗ್ಗೆ ಎದ್ದ ನಂತರ ಮಾಡಬಾರದ ಕೆಲವು ಕೆಲಸಗಳು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲ್ಪಟ್ಟಿವೆ. ಇಲ್ಲದಿದ್ದರೆ ಅದೃಷ್ಟಕ್ಕೆ ಬದಲಾಗಿ ದುರದೃಷ್ಟ ನೆರಳಿನಂತೆ ಹಿಂಬಾಲಿಸುತ್ತದೆ ಮತ್ತು ಆನಂದಕ್ಕೆ ಬದಲಾಗಿ ದುಃಖಗಳ ಪರ್ವತ ಹಿಂಬಾಲಿಸುತ್ತದೆ. ಕುಟುಂಬದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಬೆಳಿಗ್ಗೆ ತಪ್ಪಿಯೂ ಮಾಡಬಾರದ ಆ ಕೆಲಸಗಳು ಏನು ಎಂದು ನೋಡಿ ಸ್ನೇಹಿತರೆ. ಬೆಳಿಗ್ಗೆ ಎದ್ದ ತಕ್ಷಣ ಬಹಳಷ್ಟು ಜನರು ಕನ್ನಡಿಯಲ್ಲಿ ತಮ್ಮ ಮುಖವನ್ನು ನೋಡಿಕೊಳ್ಳುತ್ತಾರೆ. ಇದು ವಾಸ್ತುಶಾಸ್ತ್ರದ ಪ್ರಕಾರ ಬಹಳ ಅಪಾಯಕಾರಿ ಎಂದು ಕೆಟ್ಟ ಸಂಕೇತಗಳಿಗೆ ದಾರಿ ಮಾಡುತ್ತದೆ ಎಂದು ಹೇಳಲಾಗಿದೆ. ಆದ್ದರಿಂದ ಬೆಳಿಗ್ಗೆ ಎದ್ದ ತಕ್ಷಣ ದೇವರ ಫೋಟೋವನ್ನು ನೋಡಿ, ಇದು ಬಹಳ ಶುಭಪ್ರದ ಎಂದು ಹೇಳಲಾಗಿದೆ. ಹೀಗೆ ಮಾಡುವುದರಿಂದ ದಿನ ಚೆನ್ನಾಗಿ ಪ್ರಾರಂಭವಾಗುತ್ತದೆ. ಎರಡನೆಯದು, ಒಬ್ಬ ವ್ಯಕ್ತಿಯ ಅದೃಷ್ಟ ನಮ್ಮ ಮನೆಯ ಮುಂದೆ ಮುಚ್ಚಿರುವ ಮನೆಯೊಂದಿಗೆ ಸಂಬಂಧಿಸಿದೆ. ಮನೆಯ ಮುಂದೆ ಮುಚ್ಚಿರುವ ಮನೆ ಮುಂಬರುವ ಕೆಟ್ಟ ಕಾಲಗಳನ್ನು ಸೂಚಿಸುತ್ತದೆ. ಗ್ರಂಥಗಳ ಪ್ರಕಾರ ಮುಚ್ಚಿರುವ ಮನೆಯನ್ನು ನೋಡುವುದರಿಂದ ಕೆಟ್ಟ ಪರಿಸ್ಥಿತಿಗೆ ದಾರಿ ಮಾಡಬಹುದು. ಆದರೆ ಇದು ದಿನದ ಪ್ರತಿ ಕೆಲಸದಲ್ಲಿ ಅಡಚಣೆ ಉಂಟುಮಾಡುತ್ತದೆ ಮತ್ತು ಮಾಡಿದ ಕೆಲಸ ಕೂಡ ಕೆಟ್ಟು ಹೋಗುತ್ತದೆ. ಸ್ನೇಹಿತರೇ, ಬೆಳಿಗ್ಗೆ ಎದ್ದ ತಕ್ಷಣ ಕೊಳಕು ಪಾತ್ರೆಗಳನ್ನು ನೋಡುವುದರಿಂದ ದೇಹದಲ್ಲಿ ನಕಾರಾತ್ಮಕ ಶಕ್ತಿ ಬರುತ್ತದೆ. ನೀರಿನ ಸಂಚಾರ ಕಡಿಮೆಯಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ರಾತ್ರಿ ಅಡುಗೆ ಮನೆ ಸ್ವಚ್ಛ ಮಾಡಿದ ನಂತರವೇ ಮಲಗಬೇಕು. ಮನೆಯಲ್ಲಿ ಕೊಳಕು ಪಾತ್ರೆಗಳು ಇರುವುದರಿಂದ ಬಡತನ ಬರುತ್ತದೆ. ಏಕೆಂದರೆ ಲಕ್ಷ್ಮೀದೇವಿ ಸ್ವತಃ ಅಡುಗೆ ಮನೆಯಲ್ಲೇ ಇರುತ್ತಾಳೆ ಮತ್ತು ರಾತ್ರಿ ಹೊತ್ತು ಅಡುಗೆ ಮನೆಯಲ್ಲಿ ಕೊಳಕು ಪಾತ್ರೆಗಳನ್ನು ಸ್ವಚ್ಛ ಮಾಡದಿದ್ದರೆ ಲಕ್ಷ್ಮೀದೇವಿ ಆ ಮನೆಯನ್ನು ಶಾಶ್ವತವಾಗಿ ಬಿಟ್ಟು ಹೋಗುತ್ತಾಳೆ. ತವಾರ ಮನೆಯಲ್ಲಿ ಬಡತನ ಇರುತ್ತದೆ. ರಾತ್ರಿ ಹೊತ್ತು ಅಡುಗೆ ಮನೆಯಲ್ಲಿ ಕೊಳಕು ಪಾತ್ರೆಗಳನ್ನು ಎಂದಿಗೂ ಇಡಬಾರದು. ಬೆಳಿಗ್ಗೆ ಎದ್ದ ನಂತರ ನಿಮ್ಮ ಸ್ವಂತ ನೆರಳನ್ನು ಅಥವಾ ಬೇರೊಬ್ಬರ ನೆರಳನ್ನು ನೋಡುವುದು ಒಳ್ಳೆಯದಲ್ಲ ಎಂದು ಶಾಸ್ತ್ರಗಳು ಹೇಳುತ್ತವೆ. ನೆರಳನ್ನು ನೋಡುವುದು ಕೆಟ್ಟ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ನೆರಳನ್ನು ನೋಡುವುದರಿಂದ ಒಬ್ಬ ವ್ಯಕ್ತಿಯಲ್ಲಿ ಉದ್ವಿಗ್ನತೆ ಮತ್ತು ಭಯ ಉಂಟಾಗುತ್ತದೆ. ದಿನವಿಡೀ ಕೆಲಸ ಮಾಡುವುದರಲ್ಲಿ ತೊಂದರೆಗಳು ಇರುತ್ತವೆ ಮತ್ತು ಏಕಾಗ್ರತೆ ಕೆಡುತ್ತದೆ. ಕೊನೆಯದಾಗಿ ಪ್ರಾಣಿಗಳ ಫೋಟೋ. ನೀವು ಎದ್ದ ತಕ್ಷಣ ಹಸುವನ್ನು ನೋಡಿದರೆ ಅದು ಬಹಳ ಶುಭಪ್ರದ ಎಂದು ಭಾವಿಸುತ್ತಾರೆ. ಆದರೆ ಗ್ರಂಥಗಳ ಪ್ರಕಾರ ಬೆಳಿಗ್ಗೆ ಎದ್ದ ತಕ್ಷಣ ಯಾವುದೇ ಹಿಂಸಾತ್ಮಕ ಪ್ರಾಣಿಯ ಚಿತ್ರವನ್ನು ನೋಡಬಾರದು. ಇದು ಸಂಬಂಧಗಳಲ್ಲಿ ದೂರವನ್ನು ಸೃಷ್ಟಿಸುತ್ತದೆ ಮತ್ತು ವಿವಾದಗಳಿಗೆ ದಾರಿ ಮಾಡುತ್ತದೆ ಎಂದು ನಂಬುತ್ತಾರೆ. ಈ ರೀತಿಯಾಗಿ ಶ್ರೀಹರಿ ಲಕ್ಷ್ಮಿ ಮಾತೆಗೆ ವಿವರಿಸಿದರು.
ಇದನ್ನು ಕೇಳಿದ ಲಕ್ಷ್ಮಿ ಮಾತೆ ಎಷ್ಟೋ ಸಂತೋಷಗೊಂಡಳು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಲು ಮರೆಯಬೇಡಿ. ಹಾಗೆಯೇ ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಆಕ್ಟಿವೇಟ್ ಮಾಡಿಕೊಳ್ಳಿ. ಈ ವಿಡಿಯೋ ನೋಡಿದ ನಿಮಗೆ ಧನ್ಯವಾದಗಳು.